ವೀಕೆಂಡ್ ಎಪಿಸೋಡ್ ಬಂದು ಸುದೀಪ್ ಸರ್ ಮುಂದೆ ನಿಂತ್ಕೊಂಡ್ಬಿಟ್ರೆ ಆಸ್ಕರ್ ಲೆವೆಲ್ ಆಕ್ಟಿಂಗ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಣ್ಣ ಅಣ್ಣ ಅನ್ಕೊಂಡು ಮನೆ ಒಳಗಡೆ ಬರುವಾಗ ಖರಾಬಾಗಿ ಬಂದರು, ಅದಾದ್ಮೇಲೆ ಕರಿಮಣಿ ಥರ ಸೈಲೆಂಟಾಗಿ ಇದ್ಬಿಟ್ರು ಅಂತ ವಿಡಿಯೋ ಕ್ಲಿಪ್ಸ್ ಆಗಿ ಅವರು ಮಾಡೋ ತಪ್ಪನ್ನ ತೋರಿಸಿ ಮಖ ತುಬುಕ್ ತುಬುಕ್ ಅಂತ ಹೋಗಬೇಕು. ಪೋಸ್ಟ್ ಮಾಡ್ತಾ ಇದ್ರೆ ಆ ಇವತ್ತು ಬರ್ತಾರೆ, ಪ್ರತಿಯೊಂದು ವಿಚಾರದ ಬಗ್ಗೆ ತೆಗಿತಾರೆ, ಪಕ್ಕಾ ಕ್ಲಾಸ್ ತಗೊಂತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡಿರ್ತೀವಿ. ಆ ಭರವಸೆ ಎಲ್ಲೋ ನಿನ್ನೆ ನುಚ್ಚು ನೂರಾಯಿತು ನನ್ಗೆ ಮಾತ್ರ. ಬಿಗ್ ಬಾಸು ಬಕೆಟ್ ಕೊಟ್ಟಿರೋದು ಸ್ನಾನ ಮಾಡೋದಕ್ಕೆ, ಬಕೆಟ್ ಇರೋದಕ್ಕಲ್ಲ. ಕಿತ್ತೋಗಿರೋ ವಿಚಾರ ಮಾತಾಡಿದವ್ರಿಗೆ ಕೂಲ್ಸಿ ಮಾತಾಡಿದ್ರು, ಟೆಲಿಕಾಸ್ಟೇ ಆಗದಿರೋ ವಿಚಾರಗಳ ಬಗ್ಗೆ ಕಾಲ್ನೋ ಬರೋರ್ಗು ಮಾತಾಡಿದ್ರು. ಇದ್ರ ಬಗ್ಗೆ ನಂಗೆ ತುಂಬಾನೇ ಬೇಜಾರಿದೆ. ಹೇಯ್ ಮುಚ್ಕೊಂಡು ಹೋಗಿ, ಏ ಮುಚ್ಕೊಂಡು ಹೋಗು ಅಂತ ಮಲ್ಟಿಪಲ್ ಟೈಮ್ಸ್ ಎಷ್ಟು ಮಾತಾಡಿದ್ರು, ಎಷ್ಟು ಕೀಳುವಾಗಿ ಮಾತಾಡಿದ್ರು, ಅದ್ರ ಬಗ್ಗೆ ಮಾತೇ ಇಲ್ಲ. ಜೈಲ್ಗೆ ಹೋಗೋಕ್ಕೂ ಮುಂಚೆ ಊಟ ತಿನ್ನೋ ಬದಲು ಗಂಜಿ ಕುಡಿಯೋ ಬದಲು ಕಜ್ಜಾಯ ತಿಂದರು, ಆಪಲ್ ತಿಂದರು. ಜೈಲ್ಗೆ ಹೋದ್ಮೇಲೆ ಪುಸು ಪುಸ್ತಕ ಅಂತ ಆಚೆಗೆ ಬಂದರು, ಅದಾದ್ಮೇಲೆ ಮೇಲೆ ಅದು ಕೂತ್ಕೊಂಡ್ರು, ಎಲ್ಲರೂ ಬ್ರಷ್ನ ಕದ್ಕೊಂಡು ಹೋಗಿದ್ರು. ashwini gowd ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಖಡಕ್ಕಾಗಿ ಕ್ಲಾಸ್ ತೊಗೊಬೇಕಾಗಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇನ್ನೂ ಅಧ್ವಾನ ಆಗಿರೋ ವಿಚಾರಗಳು ತುಂಬಾ ನಡೆದೈತೆ. ಸೊ ಇದು ಅಷ್ಟು ಮುಜುಗರ ಆದ ವಿಚಾರ ಅಲ್ಲ. ಸೇವೆ ಮಾಡೋದಕ್ಕೆ ಅಲ್ಲಿ ಎಲಿಮಿನೇಷನ್ ಕೂಡ ಇಲ್ಲ. ಸೊ ಅವ್ರಿಗೂ ಮೋಸ್ಟ್ಲಿ ಒಳಗಡೆ ಇಂಟು ಬಂದ್ಬಿಟ್ಟಿರುತ್ತೇನಪ್ಪ ಮೋಸ್ಟ್ಲಿ. ಸೊ ಅವ್ರಿಗೂ ಯಾವುದೇ ರೀತಿ ಟೆನ್ಷನ್ ಕೂಡ ಕಾಣಿಸ್ತಾ ಇಲ್ಲ. ಒಪ್ಪಿತ್ತು ಆಕ್ಚುಲಿ ಬಕೆಟ್ ಇರುತ್ತಾ ಇರೋದು ಅವರಲ್ಲ, ಇವರು. ಈ ಜಾನ್ವಿಯವ್ರಿಗಾಗಿರ್ಬೋದು, ashwini gowd ಅವ್ರಿಗಾಗಿರ್ಬೋದು, ಈಗ ಬಂದಿರೋ ಸೂರಜ್ ಅವ್ರಿಗಾಗಿರ್ಬೋದು. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರೋ ಫಸ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದಕ್ಕೆ ಪ್ರಯತ್ನ ಪಡಿ. ನಾನು ಏನು ರಿವ್ಯೂ ಹೇಳ್ತಾ ಇದ್ದೀನೋ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ, ನೈಂಟಿ ಪರ್ಸೆಂಟ್ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದಕ್ಕೊಂದು ಬೆಲೆ ಇರಲಿ. ವಿಚಾರ ಏನು ಅಂತ ಹೇಳಿದ್ರೆ, ನಿನ್ನೆ ವೀಕೆಂಡ್ ಎಪಿಸೋಡ್ ನಡೀತು varada kathe kicchana jhote ಅಂತ. ಸೊ ನನಗೆ ಯಾಕೋ ಕಿಚ್ಚ ಸುದೀಪ್ ಸರ್ ನಿನ್ನೆ ಮಾತಾಡಿದ್ದು ಒಂದು ರೀತಿ, ತಗೊಬೇಕಾಗಿದ್ದು ಒಂದು ಆಕ್ಷನ್ ಕೆಲವ್ರ ಮೇಲೆ ತಗೊಂಡಿಲ್ಲ ಅಂತ ನನ್ಗನ್ಸು, ಪರ್ಸ್ನಲ್ ಆಗಿ ನನ್ಗನ್ಸು. ನಿಮ್ಗೆ ಅದ್ರ ಬಗ್ಗೆ ಏನನ್ಸು ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಕಿತ್ತೋಗಿರೋ ವಿಚಾರಗಳು ಮಾತಾಡಿದವ್ರಿಗೆ ಕೂಲ್ಸಿ ಮಾತಾಡಿದ್ರು, ಟೆಲಿಕಾಸ್ಟೇ ಆಗದಿರೋ ವಿಚಾರಗಳ ಬಗ್ಗೆ ಕಾಲ್ನೋ ಬರೋರ್ಗು ಮಾತಾಡಿದ್ರು. ಇದ್ರ ಬಗ್ಗೆ ನನಗೆ ತುಂಬಾನೇ ಬೇಜಾರಿದೆ. ಅದೇ ರೀತಿ ನಿನ್ನೆ ಆಗಿರೋ ಒಂದು ಸಂಚಿಕೆಯಲ್ಲಿ ಬರೀ ಎರಡೇ ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ, ನೋಡ್ಬೋದು ನೀವು. ಒಂದು ಬಂದ್ಬಿಟ್ಟು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳ ಮೇಲೆ ಮನೆಯವ್ರಿಗೆ ಇರುವಂತಹ ಒಪಿನಿಯನ್ನು, ಅದಾದ್ಮೇಲೆ ಈ ಸೆಡೆ ಅನ್ನೋ ವಿಚಾರ. ಸೊ ಲಾಸ್ಟ್ ಇನ್ನೇನು ಒಂದು ಐದಾರು ನಿಮಿಷ ಇತ್ತೇನೋ ಎಪಿಸೋಡ್ ಎಂಡ್ ಆಗೋದಕ್ಕೆ ಟೈಮ್ ಇತ್ತೇನೋ, ಆವಾಗ ಮಾತ್ರ ಈ ಧ್ರುವಂತರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ರು. ಅದು ಬಿಟ್ಟು ಈ ಮೂರೇ ವಿಚಾರಗಳು, ಅದ್ರಲ್ಲಿ ಕೂಡ ಮೇಜರಾಗಿ ಮಾತಾಡಿದ್ದು ಈ ಸೆಡೆ ಅನ್ನೋ ವಿಚಾರ, ಈ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳ ಮೇಲೆ ಒಪಿನಿಯನ್. ಸೊ ಅದ್ರಲ್ಲಿ ಕೂಡ ನಿಮ್ಗೆ ಗೊತ್ತೇ ಇರುತ್ತೆ ಪ್ರತಿಯೊಬ್ಬರು ಹೋಗಿ ಏನು ಮಾತಾಡಿದ್ರು ಅಂತ. ರೈಟು ಮತ್ತೆ ರಾಂಗ್ ಅನ್ನೋ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಹೋಗ್ಬಿಟ್ಟು ತುಂಬಾ ಜನ ಎತ್ಕೊಂಡು ಹೋಗಿ ರಿಷಾಗ್ ಅವ್ರಿಗೆ ಇಂಟು ಮಾರ್ಕ್ ಕೊಡ್ತಾರೆ. ರೀಸನ್ ಏನು ಅಂತ ಹೇಳಿದ್ರೆ, ಮನೆ ಒಳಗಡೆ ಬರುವಾಗ ಖರಾಬಾಗಿ ಬಂದ್ರು, ಅದಾದ್ಮೇಲೆ ಕರಿಮಣಿ ತರ ಸೈಲೆಂಟಾಗಿ ಇದ್ಬಿಟ್ರು ಅಂತ. ರಘುರ್ ಬಗ್ಗೆ ಏನು ಅಂತ ಹೇಳಿದ್ರು, ನೋಡೋಕ್ಕೆ ರಗಡಾಗಿದ್ದಾರೆ, ದಷ್ಟಪುಷ್ಟವಾಗಿದ್ದಾರೆ, ಆದ್ರೆ ಆಡ ಆಡೋದಕ್ಕೆ ದಾರಿನೇ ಕಾಣದಿರ ಕೂತ್ಬಿಟ್ಟವ್ರೆ ಅನ್ನೋ ಮಾತುಗಳೆಲ್ಲ ಹೇಳಿದ್ರು. ಅದಾದ್ಮೇಲೆ ನಮ್ಮ ಸೂರಜ್ ಅವ್ರ ಬಗ್ಗೆ, ಸೊ ಅವ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲ ರೈಟ್ ಮಾರ್ಕೆ ಬಂತು. ರೀಸನ್ ಏನು ಅಂತ ಹೇಳಿದ್ರೆ, ಆ ಒಂದು ಸ್ಪೆಷಲ್ ಪವರ್ ತಗೊಳ್ಳೋವಾಗ ಒಂಚೂರು ನಿಯತ್ತಿನ ಆಟ ಆಡಿದ್ರು. ಸೊ ಆ ಒಂದು ವಿಚಾರದಲ್ಲಿ ಎಲ್ಲರೂ ಅವ್ರಿಗೆ ಆಲ್ಮೋಸ್ಟು ಹನ್ನೆರಡು ಜನ ಏನೋ ರೈಟ್ ಮಾರ್ಕೆ ಹಾಕಿದ್ರು. ಒಬ್ಬ ಒಂದು ರೊಮ್ಯಾಂಟಿಕ್ ಆಂಗಲಿಂದ ಹುಡುಗ ಒಳಗಡೆ ಬಂದ. ಅದಾದ್ಮೇಲೆ ಪರ್ಟಿಕ್ಯುಲರ್ ಪೀಪಲ್ಸ್ ಜೊತೆ ಮಾತ್ರ ಅವರು ಮಿಂಗಲ್ ಆಗ್ತಿದ್ದಾರೆ. ಎಸ್ಪೆಷಲಿ ರಶಿಕ್ ಅವರು, ಅದನ್ನ ಹೇಳೋದೇ ಬೇಡ, ಎಲ್ರಿಗೂ ಗೊತ್ತೇ ಗೊತ್ತಾಗುತ್ತೆ ಆ ಒಂದು ವಿಚಾರ. ಅದಾದ್ಮೇಲೆ ಈ ಸೆಡೆ ಅನ್ನೋ ವಿಚಾರದ ಬಗ್ಗೆ ತುಂಬಾನೇ ಅಂದರೆ ತುಂಬಾನೇ ಡಿಸ್ಕಷನ್ ನಡೀತು. ಸೊ ನನಗೆ ಈ ಸುಧೀರ್ ಬಗ್ಗೆ ತೋರಿಸೋ ಒಂದು, ಸುಧೀರ್ ಮೇಲೆ ತೋರಿಸಿರುವಂತಹ ಒಂದು ಮಾತಿನ ಒಂದು ರಗಡ್ನೆಸ್ ಏನಿದೆ ಕಿಚ್ಚ ಸುದೀಪ್ ಸರ್ದು, ಆ ಒಂದು ರಗಡ್ನೆಸ್ಸು ಅಶ್ವಿನಿ ಮೇಡಮ್ ಮೇಲೆ ತೋರಿಸಿಲ್ಲ ಅನ್ನೋದು ನನಗೆ. ಮತ್ತೆ ಜಾನ್ವಿ ಅವ್ರ ಮೇಲೆ ಕೂಡ ಅಷ್ಟೇ ಅಷ್ಟೇ ಒಂದು ಬಟ್ಟೆ ಸುತ್ಕೊಂಡು ಹೊಡೆದಂಗೆ ಮಾತಾಡ್ತಿದ್ದಾರೆ. ಬಟ್ ಅಶ್ವಿನಿ ಅವ್ರ ವಿಚಾರ ಬಂದಾಗ ಅದ್ಯಾಕೋ ಅಷ್ಟು ಓಪನ್ ಅಪ್ ಆಗಿ ಹೇಳ್ತಿಲ್ಲ. ಸೊ ಈ ವೀಕ್ ಅಂತೆಲ್ಲ ಲಾಸ್ಟು ಕಳೆದೋಗಿರೋ ಮೂರು ವೀಕ್ಸು ಅದ್ರ ಬಗ್ಗೆ ಹೇಳ್ತಿದ್ದೀನಿ, ಅದರಲ್ಲೂ ನೀವು ಚೆಕ್ ಮಾಡ್ಕೊಳ್ಳಿ. ಅವ್ರು ಎಷ್ಟೇ ಹೇಳೋದು ಎಷ್ಟೇ ಮಾಡಿದ್ರು ಇವಾಗ ರಾತ್ರಿ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ ಸುಧೀರ್ನ ಯಾವ ಥರ ಮಾತಾಡಿದ್ರು. ಅವರು ಕ್ಷಮೆ ಕೇಳಿದಂತಹ ರಕ್ಷಿತ ಅವರು ಸೆಡೆನೋ ವಿಚಾರಕ್ಕೆ ಬಾತ್ರೂಮ್ ಹೋಗ್ಬಿಟ್ಟು ಕ್ಷಮೆ ಕೇಳಿದ್ರು ಅನ್ನೋ ಒಂದು ವಿಡಿಯೋ ಕ್ಲಿಪ್ ತಗೊಂಡು ಎಷ್ಟು ವ್ಯಂಗ್ಯವಾಗಿ ಮಾತಾಡಿದ್ರು. ಆಲ್ಮೋಸ್ಟ್ ಎಪಿಸೋಡ್ ಫುಲ್ ಅದೇ ಇತ್ತು. ಆಲ್ಮೋಸ್ಟ್ ನಿನ್ನೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಪಿಸೋಡಲ್ಲಿ ಸೆಡೆ ಅನ್ನೋ ಮಾತೇ ಇತ್ತು, ಸುಧೀರ್ ಬಗ್ಗೆನೇ ರುಚಿಗಳ್ತಾ ಇದ್ರು. ಅದ್ರ ಮಧ್ಯೆ ಈ ಅಶ್ವಿನ್ ಅವ್ರ ಬಗ್ಗೆ ಮಾತಾಡ್ತಾರೆ ಅಷ್ಟು ಅವರು ಪಾಪಬ್ಬ ಅವ್ರು ಅಶ್ವಿನ್ ಅವ್ರದ್ದಾದ್ರೆ ವೀಕೆಂಡ್ ಎಪಿಸೋಡ್ ಬಂದು ಸುದೀಪ್ ಸರ್ ಮುಂದೆ ನಿಂತ್ಕೊಂಡ್ಬಿಟ್ರೆ ಆಸ್ಕರ್ ಲೆವೆಲ್ ಆಕ್ಟಿಂಗ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಅಣ್ಣ ಅಣ್ಣ ಅನ್ಕೊಂಡು. ಜಾನ್ವಿ ಅವ್ರಿಗೆ ಮತ್ತೆ ಸುದಿ ಅವ್ರಿಗೆ ಹೇಳ್ದಂಗೆ ಆ ಒಂದು ವೇ ಅಲ್ಲಿ ಅಶ್ವಿನಿ ಗೌಡ್ರಿಗೆ ಹೇಳ್ತಿಲ್ಲ. ಸೊ ಇದು ನನಗೆ ಯಾಕೋ ಬೇಜಾರಾಗ್ತಿದೆ. ಅವರು ಕ್ಷಮಿಸಲಾರ್ದ ತಪ್ಪುಗಳು ಮಾಡಿದ್ದಾರೆ ಈ ವೀಕಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಬಿಗ್ ಬಾಸ್ ಅಂದ್ರೇನೆ ನಿಯಮ ಅಂತಾರೆ, ನಿಯಮ ಅಂದ್ರೇನೆ ಬಿಗ್ ಬಾಸ್ ಅಂತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗಿ ಎಷ್ಟು ನಿಯಮ ಉಲ್ಲಂಘನೆ ಮಾಡಿಲ್ಲ. ಜೈಲ್ಗೆ ಹೋಗೋಕ್ಕೂ ಮುಂಚೆ ಊಟ ತಿನ್ನೋ ಬದಲು ಗಂಜಿ ಕುಡಿಯೋ ಬದಲು ಕಜ್ಜಾಯ ತಿಂದ್ರು, ಆಪಲ್ ತಿಂದ್ರು, ಜೈಲ್ಗೆ ಹೋದ್ಮೇಲೆ ಪುಸುಕ್ ಪುಸುಕ್ ಅಂತ ಆಚೆಗೆ ಬಂದ್ರು, ಅದಾದ್ಮೇಲೆ ಮೇಲೆ ಹತ್ತು ಕೂತ್ಕೊಂಡ್ರು, ಎಲ್ಲರ ಬ್ರಷ್ನ ಕದ್ಕೊಂಡು ಹೋಗಿದ್ರು, ತರಕಾರಿ ಕಟ್ ಮಾಡಿಲ್ಲ, ಈ ಥರ ಹೇಳ್ಕೊಂಡು ಹೋಗ್ತಾ ಇದ್ರೆ ಅದೆಷ್ಟು ಅವರು ನಿಯಮ ಉಲ್ಲಂಘನೆ ಮಾಡಿದ್ರು. ಬಟ್ ಅವ್ರ ಬಗ್ಗೆ ಯಾವುದೇ ರೀತಿ ಒಂದು ರಿಲೀಸ್ ಆಗೋ ಥರ ಒಂದು ಏನು ಹೇಳಿಲ್ಲ. ಅವರು ಏನೋ ಒಂದು ಲೈಟಾಗಿ ಹೇಳ್ಕೊಂಡು ಹೋಗೋದು, ಅವರು ಸರಿ ಅಣ್ಣ ಸರಿ ಅಣ್ಣ ಅನ್ನೋದು ಇದೇ ಆಯಿತು ನನ್ನ ಎಪಿಸೋಡ್ ಫುಲ್ಲು. ನನಗಂತೂ ಬೇಜಾರಾಯಿತು. ಅದಾದಮೇಲೆ ಲಾಸ್ಟಲ್ಲಿ ಮಾತಾಡಿದ್ದು ಧ್ರುವಂತ್ ಅವ್ರ ಬಗ್ಗೆ. ಆ್ಯಕ್ಚುಲಿ ಧ್ರುವಂತ್ ಅವ್ರ ಬಗ್ಗೆ ತುಂಬಾ ಮಾತಾಡ್ತಿದ್ದಾರೆ, ಲಾಸ್ಟ್ ವೀಕ್ ಕೂಡ ಮಾತಾಡಿದ್ರು, ಈ ವೀಕು ಮಾತಾಡ್ತಿದ್ದಾರೆ. ಅವ್ರದ್ದು ನನಗೆ ಈ ವೀಕೆಂಡ್ ವೀಕ್ ಫುಲ್ ಎಪಿಸೋಡ್ಸ್ ನೋಡ್ತಿರುವಾಗ ಅವ್ರದ್ದಷ್ಟು ಕಂಟೆಂಟೇ ತೋರಿಸಿರಲ್ಲ. ಬಟ್ ಈ ವೀಕೆಂಡ್ ಬಂದಾಗ ಅವ್ರ ಬಗ್ಗೆನೇ ತುಂಬ ತೋರಿಸ್ತಾ ಇರ್ತಾರೆ. ಸೊ ಉತ್ತಮ ಬಂದಿರೋದ್ರ ಬಗ್ಗೆ ಕೂಡ ಯಾವುದೇ ರೀತಿ ಮಾತು ಮಾತಾಡಿಲ್ಲ, ಅದೇ ರೀತಿ ಕಿಚನ್ ಚಪಾಲೆ ಕೂಡ ನೆನ್ನೆ ಕೊಟ್ಟಿಲ್ಲ. ಸೊ ಇನ್ನೂ ನಂಗೆ ಯಾಕೋ ಆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಖಡಕ್ಕಾಗಿ ಕ್ಲಾಸ್ ತೊಗೊಬೇಕಾಗಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಅವ್ರು ಇದೇ ಥರ ಅವರು ಮಾಡೋದಕ್ಕೆ ಇಷ್ಟು ಲೈಟಾಗಿ ಕ್ಲಾಸ್ ತಗೊತಾ ಇದ್ರೆ ಅವ್ರಿಗೊಂಥರ ಅದು ಅಡ್ವಾಂಟೇಜ್ ಆಗುತ್ತೆ, ಇನ್ನೂ ಮಿತಿಮೀರೋದಕ್ಕೆ ಇನ್ನೂ ದಾರಿ ಮಾಡ್ಕೊಟ್ಟಂಗಿರುತ್ತೆ. ಇದು ಹಿಂಗೆ ಹೋಗ್ತಾ ಇದ್ರೆ ಇದಂತೂ ಕಡಾಖಂಡಿತ ಹೇಳ್ತಾ ಇದ್ದೀನಿ. ಆ ಅಶ್ವಿನಿ ಅವ್ರು ಕೂಡ ಅವ್ರ ಬಗ್ಗೆ ವಿಡಿಯೋ ಕ್ಲಿಪ್ಸ್ ಆಗಿ ಅವರು ಮಾಡೋ ತಪ್ಪನ್ನ ತೋರಿಸಿ ಮಖ ತುಬುಕ್ ತುಬುಕ್ ಅಂತ ಹೋಗಬೇಕು, ಅವಾಗೆಲ್ಲ ಗೊತ್ತಾಗೋದು. ಸೊ ಆಚೆ ಅಷ್ಟು ಹೋರಾಟಗಾರ್ತಿ ಅಂತ ಹೆಸರಿದೆ, ಅವ್ರು ಎಷ್ಟೆಲ್ಲ ಮಾಡ್ತಿದ್ದಾರೆ, ಒಂದು ಮೆಚೂರ್ಡ್ ಪರ್ಸನ್ನು, ಒಂದು ದೊಡ್ಡ ವ್ಯಕ್ತಿ ಮನೆಯಲ್ಲಿ ಅವರೇ ಈ ಥರ ಮಾಡ್ತಾ ಇರ್ತಿರುವಾಗ ನನಗೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಆ ಗಿಲ್ಲಿಗೆ ಸಿಂಗುಲರ್ ಆಗಿ ಏಕವಚನದಲ್ಲಿ ಏಯ್ ಮುಚ್ಕೊಂಡು ಹೋಗು, ಏ ಮುಚ್ಕೊಂಡು ಹೋಗು ಅಂತ ಮಲ್ಟಿಪಲ್ ಟೈಮ್ಸ್ ಎಷ್ಟು ಮಾತಾಡಿದ್ರು, ಎಷ್ಟು ಕೀಳುವಾಗಿ ಮಾತಾಡಿದ್ರು, ಅದ್ರ ಬಗ್ಗೆ ಮಾತೇ ಇಲ್ಲ. ನನಗಂತೂ ಕಿಚ್ಚ ಸುದೀಪ್ ವಾಶ್ ಮಾಡ್ತಾ ಇದ್ರೆ ಆ ಇವತ್ತು ಬರ್ತಾರೆ, ಪ್ರತಿಯೊಂದು ವಿಚಾರದ ಬಗ್ಗೆ ತೆಗಿತಾರೆ, ಪಕ್ಕಾ ಕ್ಲಾಸ್ ತಗೊಂತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡಿರ್ತೀವಿ. ಆ ಭರವಸೆ ಎಲ್ಲೋ ನಿನ್ನೆ ನುಚ್ಚು ನೂರಾಯಿತು ನನ್ಗೆ ಮಾತ್ರ. ಸೊ ಇವತ್ತು ಕೂಡ ಇವತ್ತು ಏನು ಮಾತಾಡ್ತಾರೋ, ಇವತ್ತು ಸಂಡೇ ಒಂದು ಫಂಡೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬರ್ತಾರೆ.
ಸೊ ಇವತ್ತು ಎಲ್ಲರನ್ನೂ ಒಂದು ಟಾಸ್ಕ್ ಕೊಡೋದು, ಸೇವ್ ಮಾಡೋದು, ಸೇವ್ ಮಾಡೋದಕ್ಕೆಲ್ಲ ಎಲಿಮಿನೇಷನ್ ಕೂಡ ಇಲ್ಲ. ಸೊ ಅವ್ರಿಗೂ ಮೋಸ್ಟ್ಲಿ ಒಳಗಡೆ ಇಂಟು ಬಂದ್ಬಿಟ್ಟಿರುತ್ತೇನಪ್ಪ ಮೋಸ್ಟ್ಲಿ. ಸೊ ಅವ್ರಿಗೂ ಯಾವುದೇ ರೀತಿ ಟೆನ್ಷನ್ ಕೂಡ ಕಾಣಿಸ್ತಾ ಇಲ್ಲ. ಜಾನ್ವಿ ಅವರಿಗೆ ಮತ್ತು ರಿಷಾ ಅವ್ರಿಗೆ ಸೆಂಟ್ರಲ್ ಒಂದು ವಾಗ್ವಾದ ನಡೆಯುತ್ತೆ. ಅದು ಆ್ಯಕ್ಚುಲಿ ಅವರು ಮಾತಾಡಿ ತಪ್ಪು. ನನ್ನ ಪ್ರಕಾರ ಜಾನ್ವಿ ಅವರು ಒಬ್ಬ ಆರ್ಟಿಸ್ಟ್ ಆಗಿ, ಒಬ್ಬ ಕಲಾವಿದೆ ಆಗಿ ಅವರು ಅಷ್ಟು ಮುಜುಗರ ಆಗೋ ಥರ ಏನು ನಡ್ಕೊಂಡಿಲ್ಲ. ಜಸ್ಟು ನೆಗ್ಲ ಮೇಲೆ ಕೈ ಹಾಕೊಂಡು ಗಾರ್ಡನಲ್ಲಿ ಸುತ್ತಾಡ್ಕೊಂಡು ಅವ್ರು ಕುತ್ಕೊಂಡಿರುವಾಗ ಆ ಕಡೆ ಈ ಕಡೆ ಗಿಲ್ಲಿ ಮತ್ತು ಚಂದ್ರಪ್ರಭು ಮಲ್ಕೊಂಡಿದ್ರು. ಅಷ್ಟು ಮುಜುಗರ ಆದ ವಿಚಾರಗಳೇನೂ ಅಲ್ಲ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇನ್ನೂ ಅಧ್ವಾನ ಆಗಿರೋ ವಿಚಾರಗಳು ತುಂಬಾ ನಡೆದೈತೆ. ಸೊ ಇದು ಅಷ್ಟು ಮುಜುಗರ ಆದ ವಿಚಾರ ಅಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ಕಿಚ್ಚ ಸರ್ ಬ್ರೇಕ್ ಕೊಟ್ಟಾದ್ಮೇಲೆ ರೀಶಾ ಅವರು ಥೂ ಅಂತ ಉಗ್ದಿದ್ದು ಎಲ್ಲ ಒಂಚೂರು ಅವರ ಒಂದು ಅಸ್ತಿತ್ವಕ್ಕೆ ಕೆಳಗಡೆ ತಳ್ಳೋ ಥರ ಆಯಿತು. ಸೊ ಅದಕ್ಕೆ ಅವರು ಅಲ್ಲಿ ಆ ಬಿಸಿಲು ಮಾತಾಡಿದ್ರು ಮತ್ತೆ ಕ್ಷಮೆ ಕೂಡ ಕೇಳಿದ್ರು. ಅದನ್ನ ಇಟ್ಕೊಂಡು ಜಾನ್ವಿ ಅವರು ಯದ್ವಾ ತದ್ವಾ ಸರಿಯಾಗಿ ಕ್ಲಾಸ್ ಕೊಡೋದಕ್ಕೆ ಪ್ರಯತ್ನ ಪಟ್ಟರು, ಕೊಟ್ಟರು ಕೂಡ. ಆ್ಯಕ್ಚುಲಿ ಇನ್ನೊಂದು ಇನ್ನೊಂದು ಏನು ಮೆಚ್ಚಬೇಕು ಅಂದ್ರೆ ಜಾನ್ವಿ ಅವ್ರ ಬಗ್ಗೆ, ಅಷ್ಟೆಲ್ಲ ಕೋಪದಲ್ಲಿ ಮಾತಾಡಿದ್ರು, ಮುಂದೆ ಮುಂದೆ ಎದೆ ಕೊಟ್ಕೊಂಡು ಮುಂದೆ ಹೋಗ್ತಿದ್ರು. ಅವರು ರಿಷಾ ಅವರು ಎಪಿಸೋಡ್ ಮುಗಿಲಿ ಎಲ್ರಿಗೂ ಮಾಡ್ತೀನಿ ಮಾಡ್ತೀನಿ ಅಂತ ಧಮ್ಕಿನೇ ಹಾಕಿದ್ರು. ಧಮ್ಕಿ ಥರ ಇತ್ತು ಆ್ಯಕ್ಚುಲಿ ನೋಡೋದಕ್ಕೆ. ಯಾರೂ ಮಾತಾಡಿಲ್ಲ, ಇವರು ಹೋಗಿ ಮಾತಾಡಿದ್ರು. ಆ್ಯಕ್ಚುಲಿ ಅವ್ರು ರಿಷಾ ಅವರು ಎಲ್ರಿಗೂ ಕೊಡ್ತೀನಿ ಎಪಿಸೋಡ್ ಆದಮೇಲೆ ನಾನೇನಂತ ತೋರಿಸ್ತೀನಿ ಅಂತ ಓಪನ್ ಆಗಿ ಹೇಳಿದ್ರು. ಜಾನ್ವಿ ಅವರು ಅದನ್ನ ಪ್ರಶ್ನೆ ಮಾಡಿದ್ರು, ಡೈರೆಕ್ಟಾಗಿ ಎದೆ ಕೊಟ್ಕೊಂಡು ಮುಂದೆ ಮಾತಾಡಿದ್ರು. ಅಷ್ಟೆಲ್ಲ ಬಿಸಿಯಲ್ಲಿ ಮಾತಾಡುವಾಗ ಕೂಡ ಯಾವುದೇ ರೀತಿ ಒಂದು ಕ್ಷಣದಲ್ಲಿ ಕೂಡ ಅವ್ರು ಏಕವಚನದಲ್ಲಿ ಸಿಂಗುಲರ್ ಆಗಿ ಮಾತಾಡಿಲ್ಲ. ಇದನ್ನ ಮೆಚ್ಚಲೇಬೇಕಾಗಿರೋ ವಿಚಾರ. ಮತ್ತೆ ಜಾನ್ವಿ ಅವ್ರಿಗೂ ಕೂಡ ಇಂಡೈರೆಕ್ಟ್ ಆಗಿ ಕೆಲವೊಂದು ಹಿಂಟ್ಸ್ ಕೊಡ್ತಾನೆ ಇದ್ರು. ಸೊ ಅವರು ನೀವೇನು ಆಡ್ತಾ ಇಲ್ಲ, ಅಶ್ವಿನಿ ಅವರ ಕೈಗೊಂಬೆಯಾಗಿದ್ದೀರಾ ಅಂತ ಹೇಳ್ತಾ ಇದ್ರು. ಅವ್ರು ಈಗಲಾದ್ರೂ ಅರ್ಥ ಮಾಡ್ಕೊಂಡು ಎಚ್ಚೆತ್ತು ಆ ಗ್ರೂಪ್ ಬಿಟ್ಟು ಆಚೆಗೆ ಬಂದು ಅವ್ರು ಸಹವಾಸ ಮಾಡಿದ್ರೆ, ಅವ್ರ ಇಂಡಿವಿಜುವಲ್ ಆಟದ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೆ ಕಂಟೆಸ್ಟೆಂಟ್ ಆ್ಯಕ್ಚುಲಿ ಅವ್ರಿಗೆ. ಸೊ ಆಚೆ ಅವ್ರ ಬಗ್ಗೆ ತುಂಬಾನೇ ನಡೀತಿದೆ. ಸೊ ಅದನ್ನೆಲ್ಲ ಮುನ್ನುಗ್ಗಿ ಅದನ್ನು ದಾಟಿ ಒಳ್ಳೆ ಹೆಸರು ಪಡಿಬೇಕು ಅಂತ ಹೇಳಿದ್ರೆ ಅಶ್ವಿನಿ ಅವ್ರ ಜೊತೆ ಬಿಟ್ಟು ವೈಯಕ್ತಿಕವಾಗಿ ಆಟ ಆಡಿದ್ರೆ ಮಾತ್ರ ಅದು ಸಾಧ್ಯ. ಸೊ ಇದಾದ್ಮೇಲೆ ಬೆಳಗ್ಗೆ ಬೆಳಗ್ಗೆ ನೋಡಿರ್ಬೇಕು ನೀವು, ಒಂದು ಪ್ರೊಮೋ ಬಿಟ್ಟಿದ್ದಾರೆ ಸುದೀಪ್ ಸರ್ ಇತ್ಕೊಂಡು ಇನ್ನ ಆಟ ಯಾರು ಸ್ಟಾರ್ಟ್ ಮಾಡಿಲ್ಲ ಹೇಳಿ ಅಂತ ಹೇಳಿದಾಗ ಕೆಲವರು ಇತ್ಕೊಂಡು ಸು mallamma mallamma ಅಂತ ಪದೇ ಪದೇ ಹೆಸರು ಹೇಳ್ತಾರೆ. ಅದ್ರಲ್ಲಿ ಕಾಕ್ರೋ ಸುದೀಪ್ ಅವ್ರು ಇತ್ಕೊಂಡು mallamma ಬಗ್ಗೆ ಎಲಿಬ್ರೇಟ್ ಮಾಡ್ತಾ, ಸೊ mallamma ಅವ್ರು ಇನ್ನು ಆಟ ಸ್ಟಾರ್ಟ್ ಮಾಡಿಲ್ಲ, ರೀಸನ್ ಬಿಹೈಂಡ್ that ಏನು ಅಂತ ಹೇಳಿದ್ರೆ ಧ್ರುವಂತ್ ಅವರಿಂದ. ಸೊ ಧ್ರುವಂತ್ ಅವ್ರಿಗೆ ಆ ಕಿಚನಲ್ಲಿರೋ ಚಮಚ ತೊಗೊಂಬನ್ನಿ ಅಂದ್ರು ಕೂಡ mallamma ಅವರು ಧ್ರುವಂತ್ ಅವ್ರನ್ನ ಚಮಚ ಅಂದ್ರು ಅಂತ ಹೇಳ್ಬಿಟ್ಟು ಯದ್ವಾ ತದ್ವಾ ಮಾತಾಡ್ತಿದ್ರು. ಲಾಸ್ಟ್ ಒಂದು ಡೈಲಾಗ್ ಹಾಕಿದ್ರು, ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಸ್ನಾನ ಮಾಡೋದಕ್ಕೆ, ಬಕೆಟ್ ಇರೋದಕ್ಕಲ್ಲ ಅಂತ ಹೇಳ್ಬಿಟ್ಟು. ನಿಜ ಒಂದು ಹೇಳ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಕಂಟೆಂಟೆಂಟ್ ಕಾಕ್ರೋಚ್ ಸುಧಿ ಅವರು. ಅವ್ರು ಆಚೆ ನಾನು ಕೆಲವೊಂದು ಇಂಟರ್ವ್ಯೂಸ್ ಅಲ್ಲಿ ನೋಡಿರ್ಬೋದು, ನೀವು ನೋಡಿರ್ಬೋದು, ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಪ್ರಾಸ ಪದಗಳೆಲ್ಲ ಮಾತಾಡ್ತಾರೆ. ಬಟ್ ಅದೇ ಒಂದು ವರ್ತನೆ, ಅದೇ ಒಂದು ಮಾತುಗಳು ಬಿಗ್ ಬಾಸ್ ಅಲ್ಲಿ ಈ ತರ ಮಾತಾಡ್ತಿರುವಾಗ ನಮ್ಗೆ ಇರಿಟೇಷನ್ ಆಗ್ತಿದೆ. ಸೊ ನಿಮ್ಗೆ ಯಾವ ಥರ ಅನ್ಸುತ್ತೆ ದಯವಿಟ್ಟು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಫಸ್ಟಲ್ಲೇ ಅವ್ರ ಬಗ್ಗೆ ಒಂದು ತುಂಬಾ ಒಳ್ಳೆ ಹೋಪ್ ಇತ್ತು. ಆಕ್ಚುಲಿ ಬಕೆಟ್ ಇರುತ್ತೆ ಇರೋದು ಅವರಲ್ಲ, ಇವರು ಈ ಜಾನ್ವಿ ಅವ್ರಿಗಾಗಿರ್ಬೋದು, ashwini gowd ಅವ್ರಿಗಾಗಿರ್ಬೋದು, ಈಗ ಬಂದಿರೋ ಸೂರಜ್ ಅವ್ರಿಗಾಗಿರ್ಬೋದು, ಅವರೇ ಅವರು ನಾಮಧೇಯ ಮಾಡ್ಕೊಂಡು ಒಳ್ಳೆ ನೆನ್ನೆ ಯಾರೋ ಒಂದು ಮಾತು ಹೇಳಿದ್ರು, ನೆನ್ನೆ ಇವರು ರಿಷಿ ಅವರು ಒಂದು ಮಾತು ಹೇಳಿದ್ರು, ನಾನು ಬಂದಾಗ ಉತ್ತರ ಕುಮಾರ್ ಅಂತ ಹೆಸರು ಕೊಟ್ಟಿದ್ದೆ, ಇವಾಗ ಅವ್ರಿಗೆ ಶಕುನಿ ಅಂತ ಹೆಸರು ಕೊಡ್ತೀನಿ ಅಂತ. ಪಕ್ಕ ಸೂಟೇಬಲ್ ವರ್ಡ್ ಅದು ಆಕ್ಚುಲಿ ಅವ್ರಿಗೆ. ಸೊ ಅದೇ ಥರ ಇದ್ದಾರೆ, ಬಟ್ ಯಾರಿಗೂ ಆಚೆ ಕಾಣಿಸ್ತಿಲ್ಲ.
ಪ್ರಾಪರಾಗಿ ಬಕೆಟ್ ಇರೋದ್ರ ನನ್ನ ಪ್ರಕಾರ ಸುದಿ ಅವರೇ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸಿಕೆ ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಪದೇ ಪದೇ ತೀಟ್ಲೆ ಕೆಲಸ ಮಾಡೋರ್ನ ಅಷ್ಟೇನ ಅವರು ಮಂದ ಹಾಕೋಕೆ ಟ್ರೈ ಮಾಡಲ್ಲ. ಯಾಕಂತ ಹೇಳಿದ್ರೆ ಲಾಸ್ಟ್ ಸೀಸನ್ ರಜತ್ ಅವ್ರು ಕೂಡ ಇದೇ ಥರ ಕೆಲಸ ಮಾಡ್ತಾ ಇದ್ರು. ಬಟ್ ಅವ್ರಿಗೂ ಕೂಡ ಯಾವುದೇ ರೀತಿ ಮಾತಲ್ಲಿ ಸೇಮ್ ಇವಾಗ ashwini gowd ಅವ್ರನ್ನ ಯಾವ ಥರ ಟ್ರೀಟ್ ಮಾಡ್ತಿದ್ರು, ಲಾಸ್ಟ್ ಸೀಸನ್ ರಜತ್ ಅವ್ರನ್ನ ಕೂಡ ಅದೇ ಥರ ಟ್ರೀಟ್ ಮಾಡ್ತಿದ್ರು. ಅವ್ರು ಎಷ್ಟೇ ತಪ್ಪು ಕೆಲಸಗಳು ಮಾಡ್ತಿದ್ರು, ಅಷ್ಟೇ ಜೋರಾಗಿ ಮಾತಾಡ್ತಿದ್ರು, ಅಷ್ಟು ಮೈ ಮುಟ್ಕೊಳ್ಳೋ ಥರ ಯಾವುದೇ ರೀತಿ ಅವ್ರಿಗೆ ಒಂದು ವಾರ್ನ್ ಆಗಿರ್ಬೋದು, ಕರಗಂಟೆ ಏನು ಕೊಟ್ಟಿರಲಿಲ್ಲ. ಸೊ ಇದು ಈ ಸೀಸನಲ್ಲಿ ashwini gowd ಅದೇ ಥರ ಆಗ್ತಿದೆ ಮೋಸ್ಟ್ಲಿ ಅಂತ ಕಂಟೆಸ್ಟೆಂಟ್ ಇವ್ರು ಬೇಕೇನೋ. ಇವಾಗ ಸಪೋಸ್ ನಾವು ಪದೇ ಪದೇ ಕ್ಲಾಸ್ ತೊಗೊಂಡ್ಬಿಟ್ರೆ ಅವ್ರು ಸೈಲೆಂಟ್ ಆಗಿಬಿಟ್ರೆ ಕಂಟೆಂಟ್ ಕಡಿಮೆ ಆಗ್ಬಿಡುತ್ತಲ್ಲ. ಆ ಒಂದು ರೀಸನಿಂದ ಏನಾದರೂ ಪ್ಲಾನ್ ಮಾಡ್ಕೊಂಡು ಅವ್ರ ಬಗ್ಗೆ ಜಾಸ್ತಿ ಮಾತಾಡ್ತಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ನನಗಂತೂ ನಾನು ಸುದೀಪ್ ಸರ್ನ ಬೇರೆನೇ ಊಹೆ ಮಾಡ್ಕೊಂಡಿದ್ದೆ, ನನಗೆ ಅಷ್ಟು ಅಲ್ಲಿಗೆ ಟಚ್ ಆಗಿಲ್ಲ. ಒಂದು ಸೆಡೆ ಅನ್ನೋ ವಿಚಾರದಲ್ಲಿ ಬಿಟ್ಟು ashwini ಗೌಡರು ತುಂಬಾ ಮಾತಾಡೋದು, ಅದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ಒತ್ತು ಕೊಟ್ಟು ಮಾತಾಡಲ್ಲ, ಅದಕ್ಕೆ ನಂಗೆ ಸ್ವಲ್ಪ ಡಿಸಪಾಯಿಂಟ್ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್, ಟಾಟಾ.